ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚೀನಾಗೆ ಅದರದ್ದೇ ದಾರಿಯಲ್ಲಿ ಹೋಗಿ ಪಾಠ ಹೇಳಿದ Modi. China ಬಾರ್ಡ್ರಲ್ಲಿ, ಭಾರತ China ಬಾರ್ಡ್ರಲ್ಲಿ ಏನಾದರೂ ಒಂದು ಸಣ್ಣ ಕಡ್ಡಿ ಆ ಕಡೆ ಈ ಕಡೆ ಆದರೂ ಕೂಡ ಎದ್ದೆದ್ದು ಬರ್ತಿದ್ದ China ಈ ಸಲ ಹಾಗಾದ್ರೆ ಬಾಯಿ ತುಟಿ ಬಿಚ್ಚದೆ ಈ ರೀತಿ ಗಪ್ಚೂಪ್ ಆಗಿರೋದು ಯಾಕೆ? ಭಾರತ ಮೆಗಾ ಪ್ರಾಜೆಕ್ಟ್ಸ್ ಅನ್ನ ಅದೇ ಭಾಗದಲ್ಲಿ ಕೈಗೆತ್ಕೊಳ್ತಿದೆ. ಇದು ನಮ್ಮದೇ ಭಾಗ ಅಂತ ಅವರು ಆವಾಗವಾಗ ಕ್ಲೇಮು ಮಾಡ್ಕೊಳ್ತಿರ್ತಾರೆ. ಭಾರತದ ಈ ಭೂಭಾಗವನ್ನ ಅಲ್ಲಿ ನಾವು ಹೋಗಿ ಏನಾದರೂ ಒಂದು ಕಲ್ಲು ಆ ಕಡೆ ಇಟ್ಟರೂ ಕೂಡ ಡ್ರ್ಯಾಗನ್ ಕಣ್ಣು ಕೆಂಪಾಗತ್ತೆ. ಅಂಥದ್ರಲ್ಲಿ ಈ ಸಲ Modi ಯಾವ ರೀತಿ ಚೀನಾಗೆ ಪಾಠ ಕಲಿಸಿದ್ದಾರೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ರಾಹುಲ್ ಗಾಂಧಿ ಅವ್ರಿಗೆ ಏನ್ ಹೇಳ್ತಾರೆ, ಇದು ಗಮನ ಸೆಳೀತಾ ಇದೆ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಹುಲ್ ಗಾಂಧಿ ಅವರು ಸಾವಿರ ಸಾವಿರ ಕಿಲೋಮೀಟರ್ ಗಟ್ಟಲೆ China ಭಾರತದ ಭೂಭಾಗವನ್ನು ವಶಪಡಿಸ್ಕೊಂಡಿದೆ, ಆದರೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳಿದ್ದು, ಅದ್ರ ಮೇಲೆ ಡಿಫೆಮೇಷನ್ ಕೇಸ್ ಬಿದ್ದಿದ್ದು, ಕೋರ್ಟ್ ಕೂಡ ಚಾಟಿ ಬೀಸ್ತು. ನಿಮ್ಗೆ ಹೆಂಗ್ ಗೊತ್ತು ರಾಹುಲ್ ಗಾಂಧಿ ಅವರೇ, ಒಬ್ಬ ಭಾರತೀಯನೇ ಆಗಿದ್ರೆ ಇಂಥ ಮಾತು ನೀವು ಆಡ್ತಾನೆ ಇರಲಿಲ್ಲ ಅನ್ನೋ ತನಕ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ್ದನ್ನೆಲ್ಲ ನಾವು ನೋಡಿದ್ವಿ. ಕಾಂಗ್ರೆಸ್ ಪದೇ ಪದೇ, ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿ ಒಳಗಡೆ ಇರೋರು ಕೂಡ ಕೆಲವರು ಟೀಕಿಸಿದ್ರು, China ಬಂದು ಆಕ್ರಮಿಸ್ಕೊಂಡಿದೆ ಅಂತೆಲ್ಲ. ಅಂದ್ರೆ ಬಾರ್ಡರಲ್ಲಿ ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ಚೀನಾಗೆ ಬಿಟ್ಕೊಟ್ಟು ಬಿಟ್ಟಿದ್ದೀವಿ ಅನ್ನೋ ತನಕ ಟೀಕೆ ಟಿಪ್ಪಣಿಗಳು ಕೇಳಿ ಬಂದಿದ್ವು. ಸರಿ, ಭಾರತ ಏನ್ ಮಾಡ್ತಿದೆ ಬಾರ್ಡರಲ್ಲಿ ಈಗ ಭಿನ್ನವಾದ ಶೈಲಿಯಲ್ಲಿ, ಅಲ್ಲೇನು ಸಮಸ್ಯೆ ಆಗದಂತೆ, ಅದು ಪಾಕ್ ಬಾರ್ಡರ್ ಇರಲಿ, China ಇರಲಿ, ಬೇರೆ ಕಡೆ ಇರಲಿ, ಅಭಿವೃದ್ಧಿಯ ಅಸ್ತ್ರದ ಮೂಲಕ ಟ್ಯಾಕಲ್ ಮಾಡ್ತಿದೆ. ಮೊದಲು ದುರ್ಗಮವಾಗಿದ್ದಷ್ಟು ಶತ್ರುಗಳಿಗೆ ತೊಂದರೆ, ಅದು ದುರ್ಗಮವಾಗೇ ಇರಬೇಕು ಅನ್ನೋ ಥರ ಅಂದ್ಕೊಳ್ಳಾಗ್ತಿತ್ತು. ಆದರೆ ಅಭಿವೃದ್ಧಿ ಮಾಡಿ ಆ ಭೂಭಾಗವನ್ನ ಅತ್ಯುತ್ತಮವಾಗಿ ಅಭಿವೃದ್ಧಿ ಪಡಿಸ್ಬಿಟ್ರೆ, ರೋಡು, ಬ್ರಿಡ್ಜು, ಕೆಲಸ ಅಲ್ಲಿ ಅವ್ರಿಗೆ ಎಲ್ಲ ಬಗೆಯಲ್ಲೂ ಆ ಊರುಗಳು, ಅಂದರೆ ಗಡಿ ಭಾಗದ ಊರುಗಳು ಸುಧಾರಣೆಗೊಂಡ್ರೆ ಅದೇ ಉತ್ತರ ಅವ್ರಿಗೆ. ನಮ್ಮವರನ್ನೇ ತಾನೇ ಅಸ್ತ್ರ ಮಾಡ್ಕೊಳ್ಳೋದು. ನುಸುಳುಕೋರರು ಮತ್ತೊಬ್ರು ಇನ್ನೊಬ್ರು ಅವ್ರು ಎಜುಕೇಟ್ ಆಗಿ ಅವ್ರಿಗೆ ಉದ್ಯೋಗ ಸಿಕ್ಬಿಟ್ರೆ ಅವ್ರಿಗೆ ಸಮಸ್ಯೆ ಇಲ್ಲ ಅಂದರೆ ಖಂಡಿತ ಯಾರು ಅವ್ರ ತಲೆಯಲ್ಲಿ ಕೆಟ್ಟ ಬುದ್ಧಿ ತುಂಬಕ್ಕೂ ಆಗಲ್ಲ, ಅವರನ್ನ ಅಸ್ತ್ರವನ್ನಾಗ ಭಾರತದ ವಿರುದ್ಧವೇ ಬಳಸೋಕ್ಕೂ ಆಗಲ್ಲ. ಆ ದಾರಿ ಹಿಡ್ಕೊಂಡಿದೆ ಅಲ್ವಾ? ಅದನ್ನೇ ಎಲ್ಲ ಕಡೆ ಮಾಡ್ತಿರೋದು ಗಡಿ ಭಾಗದಲ್ಲಿ. ಈಗ ನೋಡಿ, Arunachal Pradesh ಕ್ಕೆ Modi ಭೇಟಿ ಕೊಟ್ಟಿರೋದು ಅತ್ಯಂತ ಮಹತ್ವ ಪಡ್ಕೊಂಡಿದೆ. First time first time China ತುಟಿಕ್ ಪಿಟಿಕ್ ಅಂದಿಲ್ಲ. Arunachal Pradesh ಕ್ಕೆ Modi ಹೋಗೋದಿರ್ಲಿ, ಬೇರೆ ಯಾರಾದರೂ ಹೋಗಿ ಆರಂಭದಲ್ಲಿ ಹೇಳಿದಾಗೆ ಒಂದು ಕಲ್ಲು ಆ ಕಡೆ ಈ ಕಡೆ ಇಟ್ಟರೂ ಕೂಡ ಬಾಯಿ ಬಡ್ಕೊಳ್ತಾ ಇದ್ದ China ಈ ಸಲ ಸುಮ್ಮನಿದೆ. Modi ಹೋಗಿ ವಿವಿಧ ಯೋಜನೆಗಳಿಗೆ ಚಾಲನೆ ಕೊಟ್ಟು ಬಂದಿದ್ದಾರೆ.
ಮೊದಲ ಬಾರಿ ಯಾವುದೇ ಆಕ್ಷೇಪಣೆ ಇಲ್ಲ ಡ್ರ್ಯಾಗನ್ ಕಡೆಯಿಂದ ಅನ್ನೋದೇ ಅಚ್ಚರಿ. ಏನೇನು ಯೋಜನೆಗಳು ಕೊಟ್ಟಿದ್ದಾರೆ ನೋಡಿ, ಸಣ್ಣ ಪ್ರಾಜೆಕ್ಟ್ ಅಲ್ಲ, ಸಾವಿರಾರು ಕೋಟಿ, ಐದು ಸಾವಿರ ಕೋಟಿ ವೆಚ್ಚದ ವಿವಿಧ ಯೋಜನೆಗಳಿಗೆ ಸೋಮವಾರ ಚಾಲನೆ ಕೊಟ್ಟಿರೋದು. ಇನ್ನೂರ ನಲವತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಎಚ್ ಇ ಒ ಹೈಡ್ರೋ ವಿದ್ಯುತ್ ಯೋಜನೆ ಸಾವಿರದ ಇನ್ನೂರ ತೊಂಬತ್ತು ಕೋಟಿ. ಅದಕ್ಕೆ ವಿವಿಧ ಮೂಲ ಸೌಕರ್ಯ ಯೋಜನೆಗಳಿಗೂ ಕೂಡ ಚಾಲನೆ ಕೊಟ್ಟು ಬಂದಿದ್ದಾರೆ Modi. China ಬಾರ್ಡರ್ ಮತ್ತು ಆ ತಮ್ಮದು ಅಂತ ಕ್ಲೇಮ್ ಮಾಡ್ಕೊಳ್ಳುವಂತಹ ಪ್ರದೇಶ China ಹೇಳ್ಕೊಳ್ತಿರತ್ತೆ, ಭಾರತದ ಅವಿಭಾಜ್ಯ ಅಂಗವನ್ನು ತಮ್ಮದು ಅಂತಾನೆ ಹೇಳ್ಕೊಳ್ತಾರೆ. ಮ್ಯಾಪ್ ಎಲ್ಲ ರಿಲೀಸ್ ಮಾಡ್ತಿರ್ತಾರಲ್ಲ, ಅಲ್ಲಿಗೆ ನಮ್ಮವ್ರು ಹೋದ್ರೆ ಅವ್ರ ಹತ್ರ ಸಹಿಸೋಕ್ಕಾಗಲ್ಲ. ಅಂಥದ್ರಲ್ಲಿ ಈ ಸಲ Modi ಅಲ್ಲಿ ಹೋಗಿ ಎಲ್ಲ ಬಗೆಯ ಯೋಜನೆಗಳಿಗೆ ಚಾಲನೆ ಕೊಟ್ಟು ಬಂದ್ರೆ China ಒಂದು ಚೂರು ತುಟಿ ಬಿಚ್ಚಿಲ್ಲ. ಎಸ್ ಸಿ ಹೋಗಿ ಹೋಗಿ ಬಂದ ಮೇಲೆ Modi ಶೃಂಗಸಭೆಗೆ ಹೋಗಿ ಬಂದ ಮೇಲೆ ಭಾರತ ಮತ್ತು ಚೀನಾದ ನಡುವಿನ ಸಮಸ್ಯೆ ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ಬಹಳ ಮಹತ್ವದ ಹೆಜ್ಜೆ ಇರಿಸಲಾಗ್ತಿದೆ. ಯಾಕಂದ್ರೆ ಎರಡು ದೈತ್ಯ ರಾಷ್ಟ್ರಗಳು, ಅತ್ಯಂತ ಬಲಿಷ್ಠವಾದ ರಾಷ್ಟ್ರಗಳು, ದೊಡ್ಡ ಆರ್ಥಿಕತೆ, ಚೀನಾಗೆ ಸವಾಲೊಡ್ಡೋ ರೀತಿಯಲ್ಲಿ ಎಲ್ಲ ಬಗೆಯಲ್ಲೂ ಭಾರತ ಮುನ್ನುಗ್ತಾ ಇದೆ. ಅವರ ಏನು ಆರ್ಥಿಕತೆ ದೊಡ್ಡದು ಅಂತ ಅನ್ಸಿದ್ರು ಕೂಡ ನಮ್ ಬೆಳೀತಾ ಇರೋ ವೇಗ ದೊಡ್ಡದು. ಅವ್ರದ್ದು ಮೈನಸ್ ಟ್ರೆಂಡು ಕಂಡು ಬರ್ತಾ ಇದೆ, ನಮ್ದು ಮಾತ್ರ ಕನ್ಸಿಸ್ಟೆಂಟ್ ಆಗಿ ಮೇಲಕ್ಕೆ ಏರ್ತಿದೆ. ಹಾಗಾಗಿ ಭಾರತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ಇವತ್ತು ಉತ್ಪಾದನೆಯಲ್ಲೂ ಕೂಡ ಚೀನಾಗೆ ಸೆಡ್ ಹೊಡೆಯೋ ರೀತಿ ಬೇರೆ ಬೇರೆ ಸೆಕ್ಟರಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಭಾರತದ ಪವರ್ ಅರಿತಿರುವಂತಹ China ಈ ಹೊತ್ತಲ್ಲಿ america ಜೊತೆ ಭಾರತ ಕ್ಲೋಸ್ ಇರೋಕ್ಕಿಂತ ತನ್ನ ಜೊತೆ ಕ್ಲೋಸ್ ಇದ್ರೆ ಏನ್ ಲಾಭ, ತಾನ್ ನಂಬರ್ ಒನ್ ಆಗೋಕೆ ಎಷ್ಟು ಸುಲಭ ಆಗತ್ತೆ america cut ಹಾಕೋಕೆ ಅಂತ ಅವ್ರ ಲೆಕ್ಕ ನೋಡ್ಕೊಂಡು, ನಾವು ನಮ್ಮ ಲೆಕ್ಕ ನೋಡ್ಕೊಳ್ತೀವಿ, ಅವ್ರು ಅವ್ರ ಲೆಕ್ಕ ನೋಡ್ಕೊಳ್ತಾರೆ. ಭಾರತವನ್ನ ಬನ್ನಿ ಅಂತ ಕೈ ಬೀಸ್ ಕರೆದಿದ್ದೆ ಅವರು. ಕ್ಸಿ ನಮ್ಮ ಪ್ರೆಸಿಡೆಂಟ್ಗೆ ಪತ್ರ ಬರೆದು ಇನ್ವೈಟ್ ಮಾಡಿದ್ರು, Modi ಕೂಡ ಒಪ್ಕೊಂಡ್ರು. ಆ ಸಮಯ ಹಾಗಿತ್ತು. ಇದೆಲ್ಲದರ ನಡುವೆ ಈಗ ನೋಡಿ, ನಮ್ಮ ಪ್ರದೇಶನೇ ಅದು, ಆದ್ರೂ ಖ್ಯಾತೆ ತೆಗಿತಿತ್ತು China, ಬಾಯಿಗೆ ಬೀಗ ಹಾಕಲಾಗಿದೆ. ಸೊ ಹೇಗೆ ಚೀನಾದ ಬಾಯಿ ಮುಚ್ಚಿಸ್ಬೇಕು ಅನ್ನೋದಕ್ಕೆ ಸರಿಯಾದ ಮದ್ದು ಕಂಡು ಹಿಡ್ಕೊಂಡಂಗಾಯ್ತು ಅಲ್ಲಿಗೆ. ಅವ್ರ ಸ್ಟೈಲಲ್ಲೇ ನಾವು ಮ್ಯಾನೇಜ್ ಮಾಡೋದು. ಅವ್ರೇನು ಕರೆದು ಬಿಟ್ರು ಅಂದ್ ಮಾತ್ರಕ್ಕೆ ನಾವೇನು ಕಣ್ಣು ಮುಚ್ಕೊಂಡು China ನಂಬ್ಕೊಂಡು ಕೂತಿದ್ದೀವಿ ಅಂತಲ್ಲ. China ಬುದ್ಧಿ ಇಡೀ ಜಗತ್ತಿಗೆ ಗೊತ್ತು. ನಾವು ನಮ್ಮ ಬೆನಿಫಿಟ್ ಏನಿದೆ ಅನ್ನೋದನ್ನ ನೋಡೋದು. Arunachal Pradesh ದಲ್ಲಿ ಸ್ಪೆಷಲಿ ಈಗ ಪವರ್ ಪ್ರಾಜೆಕ್ಟು, ಅಲ್ಲಿ Arunachal Pradesh ಪವರ್ ಜನರೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಮತ್ತೆ ಲೋಕಲ್ ಯೂತ್ಗೆ ವೆರಿ ಇಂಪಾರ್ಟೆಂಟ್ ಇದು. ಆರಂಭದಲ್ಲೇ ಹೇಳ್ದಾಗೆ ಎಲ್ಲಿ ತನಕ ಅವ್ರಿಗೆ ಕೆಲಸ ಇರಲ್ವೋ ಆಗ ವಿದೇಶಿ ಶಕ್ತಿಗಳು ಕೆಲಸ ಮಾಡೋಕೆ ಶುರು ಮಾಡ್ತವೆ ಒಳಗಡೆ, ನಮ್ಮ ದೇಶದ ಒಳಗಡೆ ಬಂದು ಅಲ್ವಾ. ನೋಡಿ, ಈ ಪ್ರಾಜೆಕ್ಟ್ಸು ದೊಡ್ಡ ಸಂಖ್ಯೆಯಲ್ಲಿ ಯುವಕರಲ್ಲಿ ಕೆಲಸವನ್ನೂ ಕೂಡ ಜನರೇಟ್ ಮಾಡುತ್ತೆ. ಹಾಗೆ ಕಡಿಮೆ ದರದಲ್ಲಿ ಲೋ ಕಾಸ್ಟ್ ಎಲೆಕ್ಟ್ರಿಸಿಟಿ ಸಿಗುತ್ತೆ ಅಲ್ಲಿನ ಸರ್ಕಾರಕ್ಕೆ, ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ಸ್ಗೆ. ಇಷ್ಟೆಲ್ಲ ಅನುಕೂಲಗಳಿರುವಂತಹ ಪ್ರಾಜೆಕ್ಟನ್ನು ಲೋಕಾರ್ಪಣೆ ಮಾಡಿ ಬಂದಿದ್ದಾರೆ ನರೇಂದ್ರ Modi ಅವರು. ಸೊ ಬಾರ್ಡರಲ್ಲಿ ಯಾವ ರೀತಿ ಬ್ಯಾಕ್ ಟು ಬ್ಯಾಕ್ ವಿಸಿಟ್ಗಳು, ಇತ್ತೀಚೆಗೆ ಎಂಟನೇ ಸಲ ಅದು ಕೇಂದ್ರ ಸಚಿವರು ಹೋದ್ರೆ ತಡ್ಕೊಳ್ತಿರ್ಲಿಲ್ಲ China, ಎಂಟನೇ ಸಲ ಈಗ ವಿಸಿಟ್ ಆಗಿದೆ. ಭಾರತ ನಮ್ಮನ್ನ ಯಾರು ತಡೆಯೋಕ್ಕಾಗಲ್ಲ ಅನ್ನೋ ಸಂದೇಶವನ್ನ ಎಲ್ಲಾ ಕಡೆನೂ ಸಾರಿದ್ದಾಗಿದೆ. ಈಗ ಚೀನಾಗೂ ಕೂಡ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಟ್ಟಂಗಾಗಿದೆ. ಒಂದ್ ಕಡೆ ಮೊನ್ನೆ ಅಷ್ಟೇ ದಿಬಾಂಗ್ ಹೈಯೆಸ್ಟ್ ಅತ್ಯಂತ ಎತ್ತರದ ಡ್ಯಾಮ್ ಪ್ರಾಜೆಕ್ಟ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದೆ. ಹದಿನೇಳು ಸಾವಿರ ಕೋಟಿ ವೆಚ್ಚದಲ್ಲಿ ಇದೇ Arunachal Pradesh ದಲ್ಲಿ ಚೀನಾಗೆ ಕೌಂಟರ್ ರೀತಿಯಲ್ಲಿ ಭಾರತ. ಯಾವಾಗ China ಯಾರ್ಲಂಗ್ ಸ್ಯಾಂಗ್ಪುರ್ ರಿವರ್ ಪ್ರಾಜೆಕ್ಟ್ ಅನ್ನು ಕೈಗೆತ್ಕೊಳ್ತೋ, ಬಹಳ ದೊಡ್ಡ ಪ್ರಾಜೆಕ್ಟ್ ಇದು, ಅದಕ್ಕೆ ಭಾರತ ಕೌಂಟರ್ ಕೊಡ್ತು. ಭಾರತದ ಹಿತಕ್ಕೆ ಏನು ಸಮಸ್ಯೆ ತರಬಾರ್ದು ನಿಮ್ಮ ಈ ಪ್ರಾಜೆಕ್ಟು ಅಂತ. ಮತ್ತು ನಾವು ತಡ ತಡ ಮಾಡಲಿಲ್ಲ. China ಸಡನ್ ಆಗಿ ನೀರು ರಿಲೀಸ್ ಮಾಡೋದು, ಇಲ್ಲಿ ಫ್ಲಡ್ ಆಗೋದು, ನಾವು pakistan ಕ್ಕೆ ತೊಂದರೆ ಮಾಡಿದ್ರೆ ಅದಕ್ಕೆ ಕೌಂಟರ್ ಆಗಿ ನಮಗೆ ತೊಂದರೆ ಮಾಡೋದು, ಇಂಥದ್ದೆಲ್ಲ ಕಳ್ಳಾಟ ಚೀನಾದಿದ್ದಿದೆ ಅಲ್ವಾ. ಅದೆಲ್ಲವನ್ನ ತಡೆಯೋ ನಿಟ್ಟಿನಲ್ಲಿ ಈಗ ಈ Dibang multipurpose dam project ದೊಡ್ಡ ಪ್ರಮಾಣದಲ್ಲಿ ಎಲೆಕ್ಟ್ರಿಸಿಟಿನೂ ಉತ್ಪಾದನೆ ಮಾಡುತ್ತೆ. ಅದರಿಂದ Arunachal Pradesh ಕ್ಕೆ ನೂರಾರು ಹತ್ತತ್ರ ಸಾವಿರಾರು ಕೋಟಿನೇ ಕೆಲವು ವರ್ಷಗಳಲ್ಲಿ ಅದರಿಂದ ಬೇರೆ ಬೇರೆ ರೀತಿಯಲ್ಲಿ ಲಾಭ ಬರುತ್ತೆ. ಅಷ್ಟು ದೊಡ್ಡ ಪ್ರಾಜೆಕ್ಟು. ಜೊತೆಗೆ ನಮಗೆ ಸೆಕ್ಯೂರಿಟಿ ಪರ್ಪಸ್ಸಿಂದ ಕೂಡ ಆ ಬಾರ್ಡ್ರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. China ನಮಗೆ ಸಮಸ್ಯೆ ಮಾಡೋದನ್ನು ತಡಿಬಹುದು ಅಂಥ ಮೆಗಾ ಪ್ರಾಜೆಕ್ಟನ್ನು, ದಿಬಾಂಗ್ ಮಲ್ಟಿಪರ್ಪಸ್ ಪ್ರಾಜೆಕ್ಟನ್ನು ಕೈಗೆತ್ಕೊಳ್ತಿರೋದು ಒಂದು ಕಡೆ ಆದರೆ, ಈಗ Arunachal Pradesh ದಲ್ಲಿ ಬ್ಯಾಕ್ ಟು ಬ್ಯಾಕ್ ಅಭಿವೃದ್ಧಿ ಯೋಜನೆಗಳ ಮೂಲಕ ಚೀನಾಗೆ ತಕ್ಕ ಉತ್ತರವನ್ನು ಕೊಡ್ತಾ ಇದೆ ಸರ್ಕಾರ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.